ಸರಳತೆಗೆ ಮತ್ತೊಂದು ಹೆಸರೇ ಮೋಕ್ಷಿತ. ಈ ವ್ಯಕ್ತಿತ್ವದ ಆಟದಲ್ಲಿ ವ್ಯಕ್ತಿಯಾಗಿ ಉತ್ತಮ ತ್ರಿವಿಕ್ರಮ, ಆಟ ಆಡೋದ್ರಲ್ಲಿ ಉತ್ತಮ ಉತ್ತಮೋತ್ತಮ ತ್ರಿವಿಕ್ರಮ. ಬಿಗ್ ಬಾಸ್ನ ಈ ಸೀಸನ್ಗೆ ಒಂದು ಹೊಸ ಸ್ವರವನ್ನು ತಂದುಕೊಟ್ಟ ಗ್ರಾಮೀಣ ಪ್ರತಿಭೆ ಹನುಮಂತ. ದೋಸ್ತ, ನಿನಗೆ ಮನದಾಳದ ಅಭಿನಂದನೆಗಳು.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಜನಸಾಗರದ ಮಧ್ಯೆ ಬಿಗ್ ಬಾಸ್ ಫಿನಾಲೆ ಕಂಟೆಸ್ಟೆಂಟ್ಗಳಾದ ಹನುಮಂತು, ತ್ರಿವಿಕ್ರಮ್, ಮೋಕ್ಷಿತಾ ಇವರ ಸಾಧನೆ, ಇವರ ಕೊಡುಗೆಯ ಬಗ್ಗೆ ಗಟ್ಟಿ ಧ್ವನಿಯಿಂದ ಬಹುಪರಾಕ್ ಅಂತ ಹೇಳಿದೆ. ಸರಳತೆಗೆ ಮತ್ತೊಂದು ಹೆಸರೇ ಮೋಕ್ಷಿತಾ ಅಂತ ಹೇಳಿದ್ರೆ, ವಿಕ್ಕಿಗೆ ವ್ಯಕ್ತಿತ್ವದಲ್ಲಿ ಉತ್ತಮ, ಆಟದಲ್ಲಿ ಉತ್ತಮೋತ್ತಮ ಅಂತ ತ್ರಿವಿಕ್ರಮ್ಗೆ ಹೊಗಳಿದ್ದಾರೆ. ಮತ್ತೊಂದು ಕಡೆ ಬಿಗ್ ಬಾಸ್ ಮನೆಯ ಕಟ್ಟ ಕಡೆಯ ಅಲ್ಟಿಮೇಟ್ ಕ್ಯಾಪ್ಟನ್ ಹನುಮಂತನಿಗೆ ಬಿಗ್ ಬಾಸ್ ಮನೆಗೆ ಒಂದು ಹೊಸ ಸ್ವರವನ್ನ ತಂದುಕೊಟ್ಟ ಗ್ರಾಮೀಣ ಪ್ರತಿಭೆ ಹನುಮಂತ ಎನ್ನುತ್ತಲೇ ದೋಸ್ತ ನಿನಗೆ ಮನದಾಳದ ಅಭಿನಂದನೆಗಳು ಎಂದು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಬಹುಪರಾಕ್ ಹೇಳಿದೆ. ನೆರೆದಿರುವ ಜನಸಾಗರದ ಮಧ್ಯೆ ಬಿಗ್ ಬಾಸ್ನಿಂದ ಈ ಮಾತನ್ನ ಕೇಳಿದ ಮೋಕ್ಷಿ, ವಿಕ್ಕಿ, ಹನುಮ ಟ್ರೋಫಿ ಗೆದ್ದಷ್ಟೇ ಖುಷಿಯಾಗ್ಬಿಟ್ಟಿದ್ದಾರೆ. ಅದರಲ್ಲೂ ಹನುಮಂತನಿಗೆ ಸ್ಪೆಷಲ್ ಆಗಿ ಅಭಿನಂದನೆಯನ್ನ ಹೇಳಿದ್ದು, ಹಾಗೆ ಹನುಮಂತನಿಗೆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೊಸ ಸ್ವರವನ್ನ ತಂದುಕೊಟ್ಟಿದ್ದಾರೆ ಎಂದಿರುವಂತ ಈ ಮಾತು ಹನುಮಂತನನ್ನ ಪ್ರೀತಿಸುವ ಅಭಿಮಾನಿಗಳ ಖುಷಿಗೆ ಭಾರವೇ ಇಲ್ಲ. ಬನ್ನಿ ಏನೇನಾಯ್ತು ನೋಡ್ತಾ ಹೋಗೋಣ. ಹನುಮಂತು, ತ್ರಿವಿಕ್ರಮ್, ಮೋಕ್ಷಿ ಇವರೆಲ್ಲರನ್ನ ನೋಡಲು ಮತ್ತು ಇವರ ಪರವಾಗಿ ವೋಟ್ ಮಾಡಿ ಎಂದು ಪ್ರಚಾರ ಮಾಡಲು ಬಂದ ಜನಸಾಗರವನ್ನ ನೋಡಿ ಮೂವರು ಸ್ಪರ್ಧಿಗಳಿಗೆ ಇನ್ನಿಲ್ಲದ ಖುಷಿ ಆಗ್ತಾ ಇದೆ. ಅದರಲ್ಲೂ ಆಯಾ ಸ್ಪರ್ಧಿಗಳ ಅಭಿಮಾನಿಗಳು ತೋರ್ತಾ ಇರುವಂತಹ ಪ್ರೀತಿ, ಅಭಿಮಾನಿಗಳ ಕೈಯಲ್ಲಿ ಹಾರಾಡ್ತಾ ಇರುವಂತಹ ಸಂದೇಶ ಮತ್ತು ಸ್ಪರ್ಧಿಗಳ ಹೆಸರು ಇದೆಲ್ಲವನ್ನ ನೋಡಿ ಭಾವುಕರಾಗಿದ್ದಾರೆ. ಇಷ್ಟಕ್ಕೆ ಮುಗೀತು ಅಂದುಕೊಳ್ಳುವಷ್ಟರಲ್ಲಿ ಬಿಗ್ ಬಾಸ್ ಮಾತನಾಡಲು ಶುರು ಮಾಡ್ತು. ಬಿಗ್ ಬಾಸ್ ಸ್ಪರ್ಧಿಗಳ ಕುರಿತಾಗಿ ಆಡ್ತಾ ಇರುವಂತ ಪ್ರತಿ ಮಾತು, ಪ್ರತಿ ಶಬ್ದಕ್ಕೂ ಕೂಡ ಪರಿಪೂರ್ಣವಾದ ಅರ್ಥ ಮತ್ತು ಭಾವನೆಗಳು ತುಂಬಿದ್ವು. ಮೊದಲನೇದಾಗಿ ಜನಗಳ ಮಧ್ಯೆ ನಿಂತಿದ್ದ ಮೋಕ್ಷಿಗೆ ಸರಳತೆಗೆ ಇನ್ನೊಂದು ಹೆಸರೇ ಮೋಕ್ಷಿ ಎಂದು ಹೇಳಿದ್ದಾರೆ. ಯಾಕೆ ಅನ್ನೋದು ನಿಮಗೆ ಗೊತ್ತಿರುವ ವಿಚಾರ. ಪ್ರಾಮಾಣಿಕವಾಗಿ, ಸರಳವಾಗಿ ಇಷ್ಟು ದಿನಗಳ ಕಾಲ ಆಟವನ್ನ ಆಡ್ತಾ ಫಿನಾಲೆಗೆ ತಲುಪಿರುವಂತಹ ಮೋಕ್ಷಿಗೆ ಸರಳತೆಯ ಬಹುಪರಾಕನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಆಟದಲ್ಲಿ ಮಾಸ್ಟರ್ ಅನಿಸಿಕೊಂಡಿರುವಂತಹ ತ್ರಿವಿಕ್ರಮ್ಗೆ ಉತ್ತಮ ಕೊಟ್ಟಿದ್ದಷ್ಟೇ ಅಲ್ಲದೆ ಅವರ ವ್ಯಕ್ತಿತ್ವಕ್ಕೂ ಕೂಡ ಹಾಡಿ ಹೊಗಳಿ ಉತ್ತಮೋತ್ತಮ ಅಂದಿದ್ದು ತ್ರಿವಿಕ್ರಮ್ಗೆ ಆದ ಖುಷಿ ಮಾತ್ರ ಅಷ್ಟಿಷ್ಟಲ್ಲ. ನೀವು ಗಮನಿಸಿರ್ಬೋದು, ಆಟದಲ್ಲಿ ಚತುರ ತ್ರಿವಿಕ್ರಮ್ ಎಷ್ಟೊಂದು ಚೆನ್ನಾಗಿ ಆಟ ಆಡ್ತಾರೆ. ಅದರಲ್ಲಿ ಅವ್ರಿಗೆ ಮಾಸ್ಟರ್ ಮೈಂಡ್ ಅಂತನೂ ಕೂಡ ಒಂದು ಹೆಸರು ಸೇರ್ಕೊಂಡಿದೆ. ಸೊ ಇದರ ಮಧ್ಯೆ ತ್ರಿವಿಕ್ರಮ್ಗೆ ಸ್ಪರ್ಧಿಗಳಿಂದ ಉತ್ತಮ ಸಿಕ್ಕಿದ್ದುಂಟು, ಹಾಗೆ ಬಿಗ್ ಬಾಸ್ ಕಡೆಯಿಂದಲೂ ಕೂಡ ಉತ್ತಮ ಸಿಕ್ಕಿದ್ದಷ್ಟೇ ಅಲ್ಲದೆ ಉತ್ತಮೋತ್ತಮ ಅಂದಿರುವ ಈ ಮಾತಿಗೆ ತ್ರಿವಿಕ್ರಮ್ಗೆ ಅಕ್ಷರಶಃ ಟ್ರೋಫಿ ಗೆದ್ದಷ್ಟೇ ಖುಷಿಯಾಗಿದೆ. ತ್ರಿವಿಕ್ರಮ್ನನ್ನ ಪ್ರೀತಿಸುವಂತ ಅಭಿಮಾನಿಗಳಿಗೂ ಕೂಡ ಅಷ್ಟೇ ಖುಷಿಯಾಗಿದೆ. ಇನ್ನೊಂದು ಕಡೆ ಹನುಮಂತನಿಗೆ ಏನ್ ಹೇಳ್ಬೋದು ಅಂತ ಕಾಯ್ತಾ ಇದ್ದಂತ ಜನಗಳಿಗೆ ಬಿಗ್ ಬಾಸ್ ತಮ್ಮ ಮಾತುಗಳ ಮೂಲಕವೇ ಹಬ್ಬದ ಊಟ ಹಾಕಿದ್ದಾರೆ. ಹೇಗೆ ಅಂತ ಅಂದ್ರೆ, ಬಿಗ್ ಬಾಸ್ ಇತಿಹಾಸದಲ್ಲೇ ಬಿಗ್ ಬಾಸ್ಗೆ ಹೊಸ ಸ್ವರವನ್ನ ತಂದುಕೊಟ್ಟ ಗ್ರಾಮೀಣ ಪ್ರತಿಭೆ ಹನುಮಂತು ಎಂದು ಕೊನೆಯದಾಗಿ ದೋಸ್ತ ನಿನಗೆ ಮನದಾಳದ ಅಭಿನಂದನೆಗಳು ಅಂದಿರುವಂತಹ ಬಿಗ್ ಬಾಸ್ನ ಮಾತಿಗೆ ನೋಡ್ತಾ ಇರುವಂತಹ ವೀಕ್ಷಕರ ಕಣ್ಣಲ್ಲಿ ಖುಷಿಗೆ ಕಣ್ಣಲ್ಲಿ ನೀರು ಬಂದಿರಬಹುದು ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಎಲ್ಲರಂತಲ್ಲ ನಮ್ಮ ಹನುಮ ಅಂತಾರೆ ಹನುಮಂತನನ್ನ ಪ್ರೀತಿಸುವಂತ ಅಭಿಮಾನಿಗಳು. ಯಾಕೆ ಅಂತಂದ್ರೆ ಸಿಟಿ ಜೀವನ ಗೊತ್ತಿಲ್ಲ, ಸಿಟಿ ಜನರ ಲೆಕ್ಕಾಚಾರಗಳ ಅರಿವು ಹನುಮಂತನಿಗೆ ಇಲ್ಲ. ಹೇಗಿರ್ತಾರೆ, ಹೇಗ್ ಮಾತಾಡ್ತಾರೆ, ಯಾವ ರೀತಿ ಆಲೋಚನೆಯನ್ನ ಮಾಡ್ತಾರೆ, ಯಾವಾಗ ಎಂತಹ ಸ್ಟ್ರಾಟರ್ಜಿಗಳನ್ನ ಮಾಡ್ತಾರೆ, ಯಾವಾಗ ಯಾರ ಕಾಲ್ ಎಳಿತಾರೆ, ಯಾರನ್ನ ಅಟ್ಟಕ್ಕೇರಿಸ್ತಾರೆ, ಇದ್ಯಾವುದರ ಅರಿವು ಇಲ್ಲದಂತ ಹನುಮಂತನನ್ನ ಬಿಗ್ ಬಾಸ್ ಮನೆಗೆ ಕಳಿಸಿದಾಗ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿರುವಂತಹ ಹನುಮಂತನಿಗೆ ಒಂದು ರೀತಿ ಸ್ಟಾರ್ಟಿಂಗ್ ಹಂತದಲ್ಲಿ ನೀರಿಳಿಯದಂತ ಗಂಟಲಲ್ಲಿ ಕಡುಬು ತುರುಕಿದಂತಾಗಿತ್ತು. ಹೆಂಗಪ್ಪ ಆಟ ಆಡ್ತಾರೆ, ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಇಂಪ್ರೂವ್ ಆಗ್ತಾರೆ, ಮತ್ತೆ ಸ್ಪರ್ಧಿಗಳಿಗೆ ಯಾವ ರೀತಿ ಕೌಂಟರ್ ಕೊಡ್ತಾರೆ, ಮತ್ತೆ ಹನುಮಂತನ ಹಾಡುಗಳು ಯಾವ ರೀತಿ ಆಗಿರುತ್ತೆ. ಸೊ ಇದೆಲ್ಲದಕ್ಕೂ ಕೂಡ ಹನುಮಂತ ತುಂಬಾ ಚೆನ್ನಾಗಿ ಉತ್ತರವನ್ನ ಕೊಟ್ರು. ಅತಿ ವೇಗವಾಗಿ ಆಟಗಳನ್ನ ಕಲ್ತ್ಕೊಂಡ್ರು, ಅತಿ ವೇಗವಾಗಿ ಮನೆಯ ರೂಲ್ಸ್ಗಳನ್ನ ಕಲ್ತ್ಕೊಂಡ್ರು, ಮತ್ತೆ ಸ್ಪರ್ಧಿಗಳ ಲೆಕ್ಕಾಚಾರಗಳನ್ನ ಅರಿತು ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಮೊದಲ ಫಿನಾಲೆ ಕಂಟೆಸ್ಟೆಂಟ್ ಆಗಿ ಹೊರಹೊಮ್ಮಿದ್ದಾರೆ. ಹಾಗೆ ಟ್ರೋಫಿ ಕೂಡ ಅವರ ಕೈಗೆ ಸೇರಬೇಕು ಅಂತ ಹೇಳಿ ಅಭಿಮಾನಿಗಳು ಪರಿತಪಿಸ್ತಾ ಇದ್ದಾರೆ, ಮತ್ತೆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಅಭಿಮಾನಿಗಳನ್ನ ಹೊಂದಿರುವಂತಹ ಹನುಮಂತನಿಗೆ ಬಿಗ್ ಬಾಸ್ ಕೂಡ ಬಹುಪರಾಕ್ ಅಂತ ಹೇಳಿದೆ. ತನಗೆ ಗೊತ್ತಿರುವಂತಹ ಹಾಡುಗಳನ್ನ ಹೇಳ್ತಾ ಆಗಾಗ ಸ್ಪರ್ಧಿಗಳಿಗೆ ಕೌಂಟರ್ ಅಥವಾ ಬುದ್ಧಿ ಹೇಳಲು ಪದ ಕಟ್ಟಿ ಹಾಡುವ ಹಾಡುಗಳು, ಮತ್ತೆ ಸರಳತೆಗೆ ತೋರುವಂತ ತನ್ನ ವ್ಯಕ್ತಿತ್ವ ಮತ್ತು ತಾನು ಉಡುವಂತ ಬಟ್ಟೆ, ಇದೆಲ್ಲದರಿಂದ ಜನ ಹನುಮಂತನಿಗಾಗಿಯೇ ಬಿಗ್ ಬಾಸ್ ನೋಡಲು ಶುರು ಮಾಡಿದ್ರು. ನಿಮಗೆ ಗೊತ್ತಿರುವ ವಿಚಾರ, ಜಗದೀಶ್ ಅವರು ಬಿಗ್ ಬಾಸ್ ಮನೆಯಿಂದ ಎಕ್ಸಿಟ್ ಆದ ನಂತರ ಹಲವು ಜನರು ಇನ್ ಮುಂದೆ ನಾನು ಬಿಗ್ ಬಾಸ್ ನೋಡಲ್ಲ ಅಂತ ಹೇಳ್ತಾ ಇದ್ರು. ಅದರ ಕುರಿತಾಗಿ ಕಾಮೆಂಟ್ಗಳ ಸುರಿಮಳೆಯೇ ಆಗ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಸೊ hanumantha lamani bigg boss ಮನೆಗೆ ಕಾಲಿಟ್ಟ ನಂತರ ನಂತರ hanumantha lamani ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ನಂತರ ಯಾರೆಲ್ಲ ಇನ್ನು ಮುಂದೆ ನಾನು ಬಿಗ್ ಬಾಸ್ ನೋಡಲ್ಲ ಅಂತಿದ್ರು, ಒಂಬತ್ತುವರೆ ಆದ ನಂತರ ಮೊದಲು ಟಿವಿ ಆನ್ ಮಾಡಿ ಬಿಗ್ ಬಾಸ್ ನೋಡಲು ಶುರು ಮಾಡಿದ್ರು. ಯಾಕೆ ಅಂತಂದ್ರೆ ಹನುಮಂತನಿಗಾಗಿ. ಹನುಮಂತ ಒಂದು ರೀತಿ ಬಿಗ್ ಬಾಸ್ ಕಾರ್ಯಕ್ರಮದ ಸೆಂಟರ್ ಆಫ್ ಅಟ್ರಾಕ್ಷನ್ ಆದ್ರು. ಹನುಮಂತ ಹೇಗ್ ಮಾತಾಡ್ಬೋದು, ಹನುಮಂತು ಯಾವ ರೀತಿ ಆಟ ಆಡ್ಬೋದು, ಹನುಮಂತ ಗೆಲ್ತಾರೆ, ಹನುಮಂತು ಕ್ಯಾಪ್ಟನ್ ಆದ್ರು. ಸೊ ಇದೇ ರೀತಿಯಾದಂತ ಒಂದಷ್ಟು ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಸಲಿಕ್ಕೆ ಶುರುವಾಯ್ತು. ಸೊ ಹೀಗಾಗಿ ಈ ಬಾರಿಯ ಸೀಸನ್ ಹನುಮಂತನಿಂದ ಅತಿ ಹೆಚ್ಚು ಟಿ ಆರ್ ಪಿಯನ್ನ ಗಳಿಸಿತು ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಸೊ ಇದನ್ನೆಲ್ಲವನ್ನು ಡೈರೆಕ್ಟ್ ಆಗಿ ಹೇಳಿದ್ರೆ ಸರಿಯಾಗೋದಿಲ್ಲ. ಸೊ ಹೀಗಾಗಿ ಹನುಮಂತನಿಗೆ ಕೊನೆಯದಾಗಿ ದೋಸ್ತ ನಿನಗೆ ಅಭಿನಂದನೆಗಳು ಅಂದಿರುವಂತ ಈ ಮಾತು ಮಾತ್ರ ಹನುಮಂತನನ್ನ ಪ್ರೀತಿಸುವಂತ ಅಭಿಮಾನಿಗಳಿಗೆ ಇನ್ನಿಲ್ಲದಂತಹ ಖುಷಿಯಾಯಿತು, ಮತ್ತೆ ಹನುಮಂತಾನೇ ಗೆದ್ರು ಅನ್ನುವಷ್ಟು ಖುಷಿಯಾಯಿತು. ಇನ್ನೊಂದು ಕಡೆ ನೀವು ಗಮನಿಸಿರ್ಬೋದು, ಹನುಮಂತನಿಗೆ ಕೊನೆಯದಾಗಿ ಬಿಗ್ ಬಾಸ್ ದೋಸ್ತ ಅಂದಿರುವಂತ ಮಾತನ್ನ ಕೇಳಿಸ್ಕೊಂಡ್ರೆ ಅಂತ ಅನ್ಕೊಂತೀನಿ. ದೋಸ್ತ ಅಂತ ಅಂದಿರುವಂತ ಮಾತಿನಲ್ಲೂ ವಿಶೇಷತೆ ಅಡಗಿದೆ. ಹೇಗೆ ಅಂತಂದ್ರೆ, ಹನುಮಂತು ದೋಸ್ತ ಅಂತ ಕರೆಯೋದು ಧನ್ರಾಜ್ ಅವರಿಗೆ. ಹನುಮಂತ ಮತ್ತೆ ಧನ್ರಾಜ್ ಅವರು ಒಂದಿಷ್ಟು ಟಾಸ್ಕ್ಗಳನ್ನ ಮುಗಿಸಿಕೊಂಡು ನಂತರ ಅವರು ಒಂದಿಷ್ಟು ಕಾನ್ವರ್ಸೇಷನ್ ಅನ್ನ ಮಾಡ್ತಾ ಇರ್ತಾರೆ. ತದನಂತರ ಅದನ್ನ ಬಿಗ್ ಬಾಸ್ ಮುಂದೆ ಹೇಳೋಣ ಅಂತಂತ ಹೇಳಿ ಬಿಗ್ ಬಾಸ್ ಮುಂದೆ ಹೇಳಕ್ಕೆ ಒಂದು ಕ್ಯಾಮ್ರಾ ಮುಂದೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಧನ್ರಾಜನನ್ನ ಕರಿತಾ ಇರ್ತಾರೆ, ದೋಸ್ತ ಬಾ ದೋಸ್ತ ಬಾ ಅಂತ ಹೇಳಿ ಏನೋ ಈ ತರ ಮಾತಾಡ್ತಿರ್ತಾರೆ. ದೋಸ್ತ ದೋಸ್ತ ಅಂತಲೇ ಬಿಗ್ ಬಾಸ್ಗೂ ಕೂಡ ಅವರು ದೋಸ್ತ ಅಂತ ಕರೀತಾರೆ. ಸೊ ಆಗ ಧನ್ರಾಜ್ ಅವರು ಅದನ್ನ ಸರಿ ಮಾಡ್ತಾರೆ, ಹನುಮಂತು ಅವರು ದೋಸ್ತ ಅಲ್ಲ ಬಿಗ್ ಬಾಸ್ ಅಂತ ಹೇಳ್ತಾರೆ, ಸಾರಿ ಬಿಗ್ ಬಾಸ್ ಅಂತ ಹೇಳ್ತಾರೆ. ಸೊ ಬಿಗ್ ಬಾಸ್ ಆ ಮಾತನ್ನ ಮೆಚ್ಚಿಕೊಂಡು ಈಗ ತಾವು ಕೂಡ ದೋಸ್ತ ಅಂತ ಕರೆದು ಅಭಿನಂದನೆಗಳನ್ನ ತಿಳಿಸಿರೋದು ಮಾತ್ರ ಎಲ್ಲರಿಗೂ ಕೂಡ ತುಂಬಾ ಸಂತೋಷ ಆಯ್ತು ಅಂತಾನೆ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಈ ಒಂದು ಪ್ರೋಮೋ ಏನಿತ್ತಲ್ಲ, ಈ ಪ್ರೋಮೋದಲ್ಲಿ ಹನುಮಂತನೇ ಹೈಲೈಟ್ ಆಗಿದ್ರು. ಅದರ ಜೊತೆಗೆ ಹನುಮಂತನಿಗೆ ಈ ಎಲ್ಲ ಮಾತುಗಳನ್ನ ಹೇಳಿರೋ ಕಾರಣಕ್ಕಾಗಿ, ಅದರಲ್ಲೂ ನೆರೆದಿರುವ ಜನಸಾಗರದ ಮಧ್ಯೆ ಹನುಮಂತನಿಗೆ ಬಹುಪರಾಕ್ ಅಂತ ಹೇಳಿರೋದು, ಮತ್ತೆ ಅಭಿನಂದನೆಗಳನ್ನ ತಿಳಿಸಿರೋದು, ಜೊತೆಗೆ ಗ್ರಾಮೀಣ ಪ್ರತಿಭೆ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಹನುಮಂತ ಪ್ರೂವ್ ಮಾಡಿ ತೋರಿಸಿದ್ದಕ್ಕೆ ಬಿಗ್ ಬಾಸ್ ಕಡೆಯಿಂದ ಬಂದಿರುವಂತ ಈ ಒಂದು ಸಂದೇಶದಿಂದಾಗಿ ಹನುಮಂತನಿಗೆ ಟ್ರೋಫಿ ಗೆದ್ದಷ್ಟೇ ಖುಷಿಯಾಯಿತು. ಮತ್ತೆ ಹನುಮಂತು ಬಿಗ್ ಬಾಸ್ನ ಮಾತಿಗೆ ಫಿದಾಗೋಗ್ಬಿಟ್ಟಿದ್ದಾರೆ. ಇನ್ನೊಂದು ವಿಷಯ ನೀವು ಅರ್ಥ ಮಾಡ್ಕೊಳ್ಳಿ, ಇಷ್ಟು ಸೀಸನ್ಗಳಲ್ಲಿ ಬಿಗ್ ಬಾಸ್ ಯಾವತ್ತೂ ಕೂಡ ಮಧ್ಯೆ ಪ್ರವೇಶ ಮಾಡಿ ಮಾತನಾಡೋದು, ಕಾಮಿಡಿ ಮಾಡೋದು, ಮತ್ತೆ ಅಂತಂದ್ರೆ ಸ್ಪರ್ಧಿಗಳಿಗೆ ಜೋಕ್ ಮಾಡೋದು, ಕಾಲೆಳೆಯೋದು, ಇದ್ಯಾವುದು ಕೂಡ ನಡೀತಾ ಇರಲಿಲ್ಲ. ಯಾವಾಗ ವೈಲ್ಡ್ ಕಾರ್ಡ್ ಮೂಲಕ ಹನುಮಂತು ಬಿಗ್ ಬಾಸ್ ಮನೆಗೆ ಕಾಲಿಟ್ರು ನೋಡಿ, ಅಂದಿನಿಂದ ಶುರುವಾಯ್ತು ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ತುಂಬಾ ಚೆನ್ನಾಗಿ ಮಾತನಾಡ್ಲಿಕ್ಕೆ ಶುರು ಮಾಡಿದ್ರು. ಒಂದು ರೀತಿ ಹನುಮಂತನ ಮಾತಿಗೆ ಎಷ್ಟು ಟಿ ಆರ್ ಪಿ ಬರ್ತಾ ಇತ್ತು ನೋಡಿ. ಹಾಗೆ ಇನ್ನೊಂದು ಕಡೆ ಹನುಮಂತನಿಗಾಗಿ ಬಿಗ್ ಬಾಸ್ ಕೂಡ ಮಾತನಾಡಲು ಶುರು ಮಾಡಿದ್ರಲ್ಲ, ಆಗಲೂ ಕೂಡ ಟಿ ಆರ್ ಪಿ ಹೈಪ್ ಆಯ್ತು ಅಂತಾನು ಹೇಳ್ಬೋದು. ಒಟ್ಟಿನಲ್ಲಿ ಹನುಮಂತ ಮತ್ತೆ ಬಿಗ್ ಬಾಸ್ನ ಒಡನಾಟ ತುಂಬಾ ಚೆನ್ನಾಗೇ ಇತ್ತು ಈ ಒಂದು ಸೀಸನ್ ನಲ್ಲಿ. ಮತ್ತೆ ಹನುಮಂತು ಆಗಾಗ ಕೇಳ್ಕೊಳ್ತಾ ಇದ್ರು, ನಾನು ನಿಮ್ಮನ್ನ ನೋಡ್ಬೇಕ್ರಿ ನಿಮ್ಮನ್ನ ನೋಡ್ಬೇಕ್ರಿ ಅಂತ ಹೇಳಿ. ನೋಡೋಣ, ಈ ಸೀಸನ್ ಕಂಪ್ಲೀಟ್ ಆಗುವಷ್ಟರಲ್ಲಿ ಹನುಮಂತನ ಆಸೆಯನ್ನ ಬಿಗ್ ಬಾಸ್ ಹನುಮಂತನ ಎದುರಿಗೆ ಬಂದು ಈಡೇರಿಸುತ್ತಾ ಅಂತ ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಈ ರಿವ್ಯೂ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.